ಇವ್ರದೊಂದು ಚಿಕ್ಕ ಕನಸು, ನೀವೆಲ್ಲರೂ ಸಹ, ಇವ್ರದೊಂದು ಚಿಕ್ಕ ಕನಸು, ನೀವೆಲ್ಲರೂ ಸೇರಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಆ ಒಂದು ಕನಸು ನನಸಾಗೈತೆ. ಬನ್ನಿ. ನೋಡಿ ನೋಡಿ, ಈ ಒಂದು ಮನೆಯಲ್ಲೇ ಇವರು ವಾಸ ಮಾಡ್ತಾ ಇದ್ದಿದ್ದು. ಎಲ್ಲ ಎಲ್ಲ ಡ್ಯಾಮೇಜ್ ಆಗಿರೋ ಸೀಟು, ರೇಕು ಮತ್ತೆ ಪೇಪರು ಕವರ್ ಆಗಿರ್ಬೋದು, ಪ್ರತಿಯೊಂದೂ. ಇಂಥ ಒಂದು ಮನೆಯಲ್ಲಿ ಸುಮಾರು ವರ್ಷಗಳು ಇವರು ಕಾಲ ಮಾಡ್ತಾ ಇದ್ರು, ನಿವಾಸ ಮಾಡ್ತಾ ಇದ್ರು. ನೋಡ್ಬೋದು, ಎಲಿಗಳಾಗಿರ್ಬೋದು, ಏನೇ ಆಗಿರ್ಬೋದು, ತುಂಬಾ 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 ಕಷ್ಟದಲ್ಲಿದ್ರು. ಏನೋ ಯಾರು ನನ್ನ ಇಲ್ಲಿ ತೋರಿಸ್ಕೊಳ್ಳೋದಿಲ್ಲ, ಅವ್ರ ಒಂದು ಅಡಿ ಕೂಡ ಜಾಗ ಇಲ್ಲ ಅಂತವ್ರ ಕಷ್ಟದಲ್ಲಿ ಇರೋರಿಗೆ ನಾನು ಬಂದು ಮಾಡಿದ್ದೀನಿ ಅಂತ ಖುಷಿ ಆಗುತ್ತೆ. ಎಲ್ಲರೂ ಸಪೋರ್ಟ್ ಇವತ್ತು ಆ ಒಂದು ಕನಸನ್ನ ನೋಡ್ತಾ ಇದ್ದೀನಿ. ಬನ್ನಿ ನೋಡಿ. ಆ ಒಂದು ಕನಸು ಇದೇನೆ. ತುಂಬಾ ವರ್ಷಗಳಿಂದ ತುಂಬಾ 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 ನೋವಲ್ಲಿ, ತುಂಬಾ ಒಂದು ಕಷ್ಟದಲ್ಲಿ, ತುಂಬಾ ಒಂದು ಕತ್ಲಾಗಿ ಬದುಕ್ತಾ ಇರೋ ಆ ಒಂದು ಜೀವನ ಇವತ್ತಿನಿಂದ ಬೆಳಕಾಗೈತೆ. ಅದೆಲ್ಲ ನಿಮ್ಮೊಂದು ಸಪೋರ್ಟ್ನಿಂದ ಇವತ್ತು ನಾನು ಮುಂದೆ ನಿಂತು ಮಾಡಿದ್ದೀನಿ. ತುಂಬಾ ಖುಷಿ ಆಯ್ತು. ಈ ಒಂದು ಮನೆ ಸುಮಾರು 100 ವರ್ಷ ಅಲ್ಲ, ಎಷ್ಟೋ ವರ್ಷ ಕೂಡ ಈ ಮನೆ ಇರ್ತದೆ. ಇವ್ರು ಎಷ್ಟೋ, ಇವರಾಗ್ಲಿ, ಇವ್ರ ಮಕ್ಕಳಾಗ್ಲಿ, ಇವ್ರ ಮಕ್ಳು ಮಕ್ಕಳಾಗ್ಲಿ, ತುಂಬಾ ಜನ ತುಂಬಾ ಜನ ಇಲ್ಲಿ ನಿವಾಸ ಮಾಡ್ಕೊಂಡು ಹ್ಯಾಪಿಯಾಗಿ ಖುಷಿ ಖುಷಿಯಾಗಿರ್ತಾರೆ. ಅದೆಲ್ಲ ಮಾಡಕ್ಕಾಗಿರೋದು ಕಾರಣ ನಿಮ್ಮಿಂದಾನೇ. Thank you so much. Love you lots.
ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದೈ ನಮಃ. ಕೇಳ್ತಾ ಇದೆಯಾ ಯಾಕಮ್ಮ? ಓಂ ಪ್ರಕೃತೈ ನಮಃ, ವಿಕೃತೈ ನಮಃ, ವಿದ್ಯಾಯೈ ನಮಃ, ಸರ್ವಭೂತಹಿತಪ್ರದೈ ನಮಃ, ಶುದ್ಧೈ ನಮಃ, ವಿಭೂತೈ ನಮಃ, ಸುರಭೈ ನಮಃ, ಪರಮಾತ್ಮಿಕಾಯೈ ನಮಃ, ವಾಚೈ ನಮಃ, ಪದ್ಮಲಯಾಯೈ ನಮಃ, ಪದ್ಮಾಯೈ ನಮಃ, ಶುಚಯೇ ನಮಃ, ಸ್ವಾಹಾಯೈ ನಮಃ, ಸ್ವಾದಾಯೈ ನಮಃ, ಸುಧಾಯೈ ನಮಃ, ಧನ್ಯಾಯೈ ನಮಃ, ಹಿರಣ್ಮಯೈ ನಮಃ, ಲಕ್ಷ್ಮೈ ನಮಃ, ಪೀತಪುಷ್ಕರಿಣ್ಯೈ ನಮಃ. ಓಂ ನಮೋ ಓಂ ಸರ್ವೋಪದ್ರವ ಸಾಯಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಭದ್ರಂ ಕರ್ಣೇ ಗರ್ಭಸ್ಥಂ ಹೇಮಬೀಜಂ ವಿಭಾವಸುಃ ಅನಂತ ಪುಣ್ಯಫಲದಂ ಪ್ರಾಪ್ತಯೇ. ಓಂ ಪೂರ್ಣಮಿದಂ ಪೂರ್ಣಮದಂ ಪೂರ್ಣಾತ್ ಪೂರ್ಣ ಗಂಟೆತ್ತಿ ಮಧ್ಯದಲ್ಲಿ ಇಡಿ. ಪೂರ್ಣಾತ್ ಪೂರ್ಣ ಮುದಚ್ಯತೆ ಪೂರ್ಣಸ್ಯ ಪೂರ್ಣ.
మీ అందరికీ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಇನ್ಮೇಲೆ ಮಕ್ಕಳು ಚೆನ್ನಾಗಿ ಓದಿ ಒಂದು ಡಾಕ್ಟ್ರು, ಒಂದು MBBS, ಒಂದು ಉನ್ನತ ಸ್ಥಾಯಿకి అంటే గొప్ప స్థాయికి పోనీ అనేసి నా కోరిక. ನೀವೆಲ್ಲರೂ ಚೆನ್ನಾಗಿರ್ಬೇಕು, ಅವರಲ್ಲಿ ನಿಮ್ಮಲ್ಲಿ ನಾನು ಇರಬೇಕು. So thank you so much.
ನನ್ನ ಹೆಸರು ರಾಧಮ್ಮ. ನಾವು ತುಂಬ ಬಡವರು. ನಾವು ಪೇಪರ್ ಮನೆಯಲ್ಲಿ ಇದ್ರೆ ಸೀಟು ಮತ್ತೆ ಸೀಟ್ ಹಾಕ್ಕೊಂಡ್ರೆ ಪಂಚಾಯತ್ ಆಫೀಸ್ ಹತ್ರ ಹೋಗಿ ತುಂಬ ದಿನ ಕೇಳ್ಕೊಂಡೆ. ಒಂದು 20 ವರ್ಷ ಕೇಳ್ಕೊಂಡಿದ್ದೀನಿ, ಆದರೆ ಮನೆ ಹಾಕ್ಕೊಡಿಲ್ಲ. ತುಂಬ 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 ಕಷ್ಟ ಬಿದ್ದೆ.
ಅಮ್ಮ, ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರಮ್ಮ?
ನಮ್ಮ ಯಜಮಾನ್ರಿಲ್ಲ. ನನ್ನ ಮಗು ಹಾಲು ಕುಡಿತಾ ಇತ್ತು, ಆವಕ್ಕೆ ತೀರ್ಕೊಂಡ್ರು.
ಹೆಂಗ್ ತೀರ್ಕೊಂಡ್ರಮ್ಮ ನಿಮ್ಮ ಯಜಮಾನ್ರು?
ಅವ್ರಿಗೆ ಕೆಟ್ಟ ಮಾಡಿಸಿದ್ರು ನಮ್ಮ ಬೆಂಗಳೂರಿಂದ. ಅವ್ರು ಇದಾಯ್ತು. ಅವ್ರು ಎತ್ತಾಗಿಂದ ಮಕ್ಕಳನ್ನ ನಾನೇ ನೋಡ್ಕೊತಾ ಇದ್ದೀನಿ. ತುಂಬಾ ಕಷ್ಟ ಬಿದ್ದೆ. ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು. ಅದು ಒಂದಿನ ಇಲ್ಲ.
ಏನು ಕೆಲಸಕ್ಕೆ ಹೋಗ್ತಾ ಇದ್ರಮ್ಮ ನೀವು? ಕೂಲಿ ಕೆಲಸ?
ತೋಟದ ಕೆಲಸಕ್ಕೆಲ್ಲ ಹೋಗ್ತೀನಿ. ಎಲ್ಲ ಕೆಲಸ ಮಾಡ್ಕೊ ಬಂದು ಮತ್ತೆ ಮಕ್ಕಳು ನೋಡ್ಕೊತಾ ಇದ್ದೆ. ಮಳೆ ಜಾಸ್ತಿ ಆದ್ರೆ ಹುಳ ಹುಟ್ರ ಎಲ್ಲ ಬರೋದು, ಹಾವೆಲ್ಲ ಬಂದು ವಾಸ ಮಾಡೋದು. ಆದ್ರೂ ಹೋಗಿ ಹೇಳಿದ್ರು ಈ ಥರ, ಸರ್ ಮನೆಯಲ್ಲಿ ಹಾವಿದೆ, ನನಗೆ ಒಂದು ಸೈಟ್ ಮಾಡ್ಕೊಡಿ, ಮನೆ ಬೇಕು ನನಗೆ ಅಂತೆಲ್ಲ ತುಂಬಾ ಕೇಳ್ಕೊಂಡೆ. ಯಾರು ಮೆಂಬರ್ ಎಲ್ಲಾರು ಕೇಳಿದ್ರು ಯಾರು ಹ್ಞೂ ಅಂತ ಮಾಡ್ಕೊಡ್ತೀರಿ ಅಂತಾರೆ. ಒಬ್ಬರೇ ಆಗಿ ಬಂದು ಮಾಡ್ಕೊಡಿಲ್ಲ. ನನಗೆ ದೇವರಾಗಿ ಯಾರು ಹೇಳಿದ್ರು ಯಾರಿಗೂ ಗೊತ್ತಿಲ್ಲ. ನನ್ಗೆ ಭರತ್ ಬಂದ, ಎಲ್ಲ ಮನೆಯೆಲ್ಲ, ಅಮ್ಮ ನಾನಿದ್ದೀನಿ, ನಾನು ಮುಂದೆ ನಿಂತು ನಿಂಗೆ ಮನೆ ಮಾಡ್ಕೊಡ್ತೀನಿ ಅಂತೇಳಿ ಬಂದು ನನ್ನ ಮಕ್ಕಳಿಗೆ ನನಗೆ ಒಂದು ಇರೋದಕ್ಕೆ ಒಂದು ವಾಸ ಮಾಡ್ಕೊಟ್ಟಿದ್ದಾರಮ್ಮ.
ಇವಾಗ ಹೆಂಗ ಅನ್ಸುತ್ತಮ್ಮ ನಿಮಗೆ ಹೊಸ ಮನೆ ಬಂದಿರೋದು?
ಖುಷಿ ಆಗುತ್ತೆ.
ಇವಾಗ ಇದು ನಿಮ್ಮದೇ ಮನೆ ಇವಾಗ. ಅಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ನಾನು 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಜ್ಜವಾರ.
ಪುಟ್ಟ, ನಿನ್ನ ಹೆಸರು?
ನನ್ನ ಹೆಸರು ಪವಿತ್ರ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಜ್ಜವಾರ.
ಇವಾಗ ಭರತಣ್ಣ ನಿಮಗೆ ಮನೆ ಕಟ್ಸ್ಕೊಟ್ರಲ್ಲ, ಏನು ಅನ್ಸುತ್ತೆ?
ಖುಷಿ ಅನಿಸ್ತಾ ಇದೆ.
ತುಂಬ ಖುಷಿ ಅನಿಸ್ತಾ ಇದೆಯಾ? Very good. ಇನ್ಮೇಲೆ ಚೆನ್ನಾಗಿ ಓದ್ತೀರಾ?
ಹ್ಞೂ.
ಚೆನ್ನಾಗಿ ಓದಿ ನಿಮ್ಮ ಅಮ್ಮ ಹೆಸರು, ಭರತಣ್ಣ ಹೆಸರು ಉಳಿಸ್ಬೇಕು ನೀವು.
ಅನ್ಸೋದು ಅನ್ಕೊಂಡಿಲ್ಲ. ತುಂಬಾ ಖುಷಿ ಆಗುತ್ತೆ ನನಗೆ. ಹೇಳ್ಬೇಕು ಅನ್ಸಲ್ಲ ಅಷ್ಟು ತುಂಬಾ ತುಂಬಾ ಖುಷಿ ಆಗುತ್ತೆ. ನಾನು ಹೆಂಗೆ ಕನ್ಸ್ಕೊಂಡೆ ಅದ್ರಗಿಂತ ಚೆನ್ನಾಗಿ ಮನೆಗೆ ಮಾಡ್ಕೊಟ್ಟಿದ್ದಾರೆ ನಮ್ಮ ಭರತ್. ತುಂಬಾ ಖುಷಿ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಚಿಕ್ಕಬಳ್ಳಾಪುರ ಪಕ್ಕದಾಗಿರೋ ಒಂದು ಅಜ್ವಾರ ಗ್ರಾಮದಲ್ಲಿದ್ದೀನಿ. ಆ ಒಂದು ಗ್ರಾಮಕ್ಕೆ ನಾನು ಏನಕ್ಕೆ ಬಂದಿದ್ದೀನಂತ ಸ್ವಲ್ಪ ಜನಕ್ಕೆ ಗೊತ್ತು, ಸ್ವಲ್ಪ ಜನಕ್ಕೆ ಗೊತ್ತಿಲ್ದಿರ್ಬೋದು. ಇವತ್ತು ಆ ವಿಷಯನ ಹೇಳ್ತೀನಿ. ಏನೂ ಇಲ್ಲ, ಒಂದು ಸುಮಾರು ಒಂದು ತಿಂಗಳ ಮುಂಚ್ಕಡೆ ಈ ಒಂದು ಫ್ಯಾಮಿಲಿ ನನ್ಕ ಸಿಗ್ತೈತೆ. ಏನಂತಂದ್ರೆ ನನ್ನೊಂದು ಆಸೆ ಏನಂದ್ರೆ, ಇಲ್ದಿರೋರ್ಕು ಬಡವ್ರಕ ಏನೋ ಒಂದು, ಇಲ್ದಿರೋರ್ಕ ಅವರು ಬಡವ್ರು ಅಂತ ಏನಲ್ಲ, ಇಲ್ದಿರೋರ್ಗೆ ಏನಾನ ಒಂದು ಸಹಾಯ ಮಾಡೋಣ ಅಂತ ಒಂದು ಗುಡಿಸಲಾಗ ಒಂದು ಟಾರ್ಪಲ್ ಕವರ್ ಆಗಿ ಹಾಕೊಂಡು, ಒಂದು ರೇಕ್ ಸೀಟ್ ಆಗಿ ಹಾಕೊಂಡು ಒಂದು ಮನೆಯಲ್ಲಿ ನಿವಾಸ ಮಾಡ್ತಾ ಇದ್ರು. ಇದಕ್ ಮುಂಚೆ ಕಡೆ ನಾನು ಸುಮಾರು ಮನೆಗಳೆಲ್ಲ ನೋಡ್ದೆ, ಯಾರು ಹೆಂಗಿದ್ದಾರೆ ಏನು ಅಂತ ಅಂತ ನೋಡ್ ಮಾಡೋಣ, ಕರ್ನಾಟಕದಲ್ಲಿ ಮಾಡ್ಬೇಕು ಅಂತ ನನ್ನೊಂದು ಆಸೆ. ಅದು ಫಸ್ಟ್ ಟೈಮ್ ಅಜ್ವಾರದಲ್ಲಿ ಮಾಡಿದ್ದೀನಿ. ಆ ಒಂದು ಅಜ್ವಾರದಲ್ಲಿ ಹೆಂಗೆ ನಾನು ಈ ಒಂದು ಮನೆನ ಓಕೆ ಮಾಡ್ದಂತೆ ಸುಮಾರು ಮನೆಗಳು ಎಲ್ಲಾ ಕಡೆನೂ ನಾನು ನೋಡ್ದೆ. ನೋಡಿದ್ದಕ್ಕ ಸ್ವಲ್ಪ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಆ ಒಂದು ಪ್ಲೇಸ್ ನ ಹಿಡ್ಕೊಳಕ್ಕೆ ಗುಡ್ಸೆ ಹಾಕೊಂಡು ಪೊಸಿಷನ್ ಆಗಿ ಇರೋಕ್ಕೋಸ್ಕರ ಗುಡ್ಸೆ ಹಾಕ್ತಾರೆ. ಅವರು ಬಡವರು ಅಂತ ನಾವು ಹೋಗಿದ್ರೆ ಅವ್ರ ಬ್ಯಾಕ್ ಹಿಂದ್ಗಡೆ ನಮ್ಗೆ ಗೊತ್ತಾಗುತ್ತೆ, ಅವ್ರ ಬಿಲ್ಡಿಂಗ್ ಮನೆ ಐತೆ, ಅವ್ರ ಆಸ್ತಿ ಪಾಸ್ತಿ ತುಂಬಾ ಐತೆ. ಆ ಒಂದು ಪ್ರಾಪರ್ಟಿನೂ ಕೂಡ ಅವರು ಪೊಸಿಷನ್ ಆಗಿ ಇರ್ಬೇಕು ಅಂತ ಒಂದೇ ಕಾರಣಕ್ಕೋಸ್ಕರ ಗುಡ್ಸೆ ಹಾಕೊಂಡಿರ್ತಾರೆ. ಆದ್ರೆ ಇಲ್ಲಿ ಬಂದು ನನ್ಗೆ ಗೊತ್ತಾಗಿರೋದು ಇವ್ರು ಹಂಗಲ್ಲ, ಇವ್ರು ಬಂದ್ಬಿಟ್ಟು ಬೇರೆಯವರು ಜಾಗದಲ್ಲಿ ಈ ಒಂದು ಗುಡ್ಸೆ ತರ ಹಾಕೊಂಡು ಇವರು ಇಷ್ಟು ವರ್ಷ ನಿವಾಸ ಮಾಡ್ತಾ ಇದ್ರು. ನಾನು ಎಲ್ಲಾ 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 ಬ್ಯಾಕ್ ಇವ್ರವ್ರೆಲ್ಲಾನು ಕೇಳ್ದೆ. ಕೇಳಿದ್ದಕ್ಕೆ ಹೌದು, ಅವ್ರಕ ಏನು ಇಲ್ಲ ಬ್ರದರ್, ಅವ್ರಿಗೆ ಇಬ್ರು ಹೆಣ್ಮಕ್ಳು, ಆ ಗಂಡು ಇಲ್ಲ, ಅವ್ರ ಅಮ್ಮ ಕೂಡ ಕೂಲಿಗೆ ಹೋಗ್ತಾರೆ, ಏನು ಅಷ್ಟೊಂದು ಕೆಲಸ ಮಾಡಕ್ಕಾಗಲ್ಲ, ಆಪರೇಷನ್ ಪ್ರತಿಯೊಂದು ಒಂದು ಕಷ್ಟದಲ್ಲಿದ್ದಾರೆ. ಅವ್ರಿಗೆ ಮಾಡಿದ್ರೆ ಅವ್ರಿಗೆ ಮಾಡ್ಬೋದು ಬ್ರದರ್, ತುಂಬಾ ಒಂದು ಒಳ್ಳೇದೇ, ಅವ್ರ ಅಮ್ಮನೂ ಪಾಪನೇ, ತುಂಬಾ ಒಳ್ಳೆಯವರು ಅಂದ್ರು. ಪ್ರತಿಯೊಂದು ಅವ್ರಿಗೆ ಆಸ್ತಿ ಪಾಸ್ತಿ ಒಂದಡಿ ಜಾಗ ಕೂಡ ಇಲ್ಲ. ಅದೆಲ್ಲ ತಿಳ್ಕೊಂಡು ನಾನಿವತ್ತು ಅಜ್ವಾರದಲ್ಲಿ ಒಂದು ಒಳ್ಳೆ ಡಿಸಿಷನ್ ಎತ್ತಿದ್ದೀನಿ. ನಿಮ್ಮೆಲ್ಲರೂ ಸಪೋರ್ಟ್ನಿಂದ, ನಿಮ್ಮೆಲ್ಲರೂ ಒಂದು ಬೆಂಬಲದಿಂದ ಇವತ್ತು ಅಜ್ವಾರದಲ್ಲಿ ಮನೆ ಅನ್ನೋದು ಇವ್ರಕ ಕಟ್ಕೊಟ್ಟಿದ್ದೀನಿ. ಅವ್ರಕಲ್ಲ, ನನ್ಕ, ನಿಮ್ಕ ಎಲ್ಲಾರ್ಕುನು ಒಂದು ತುಂಬಾ ಖುಷಿ ಆಗ್ತೈತೆ. ಇದೆಲ್ಲ ನಿಮ್ ಕೈಯಾಗ ಆಗಿರೋದು. ಹಂಗಿರೋ ಮನೆನ ಇವತ್ತು ಹಿಂಗಾಗೈತೆ. ಅದು ನಾನು ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಪಾಪ ಇವರು ತುಂಬಾ ಅಂದ್ರೆ ತುಂಬಾ ಪಾಪ. ಯಾರು ಏನ್ ಬೈದ್ರೇನು, ಯಾರು ಏನ್ ಅಂದ್ರೇನು ಅನ್ಸ್ಕೊಂಡ್ ಬಿಡೋರು. ಯಾರನ್ನ ಬೈದ್ರೆ ಕೂಡ ಏನ್ ಮಾಡಕ್ಕಾಗುತ್ತೆ? ನಾವು ಅವ್ರ ಕೈಯಾಗ ಅಧಿಕಾರ ಇಲ್ಲ, ಅವ್ರ ಕೈಯಾಗ ಕಾಸು ದುಡ್ಡಿಲ್ಲ. ಅವ್ರು ಬೈದ್ರೆ ಬೈಕೋಬೇಕು, ಯಾಕಂದ್ರೆ ಅವ್ರ ಹಿಂದ್ಗಡೆ ಬ್ಯಾಕ್ ಗ್ರೌಂಡ್ ಇಲ್ಲ ಅಲ್ವಾ? ಇವ್ರ ಮೂರೇ ಬ್ಯಾಕ್ ಗ್ರೌಂಡ್. ಅವ್ರ ಹಿಂದ್ಗಡೆ ಇವಾಗ ನಾವೆಲ್ಲರೂ ಇದ್ದೀರಿ, ನಾವೆಲ್ಲರೂ ಸೇರಿ ಇವತ್ತು ಒಂದು ಮನೆನ ಮಾಡಿದ್ದೀರಿ. ತುಂಬಾ ಖುಷಿ ಆಗ್ತೈತೆ.
ಈ ಮನೆ
ಸರ್, ಈ ಮನೆನ ಕಟ್ಕೊಳಕ್ ರೀಸನ್ ಏನ್ ಗೊತ್ತಾ ಸರ್? ಒಂದು ಯಾರನ್ನಾಗ್ಲಿ ನಮ್ಗೆ ಗೊತ್ತಿಲ್ದಿರೋರ್ಕ ನಾವು ಸಹಾಯ ಮಾಡಿದ್ರೆ ಅದ್ರಾಗ ಬರೋ ಖುಷಿ ಎಷ್ಟು ಕೋಟಿ ಕೊಟ್ರೇನೂ ಬರಲ್ಲ ಸರ್. ಒಂದು ನಾವು ಏನನ ಒಂದು ಸಹಾಯ ಮಾಡ್ಬೇಕಂದ್ರೆ ಒಂದು ಮನುಷ್ಯನ್ಕೆ ಮಾಡ್ಬೇಕಾಗುತ್ತೆ. ಪ್ರಾಣ ಇಲ್ದಿರೋರ್ಕ ಈ ಮೈಕಕ್ಕ, ಈ ಫೋನಕ್ಕ, ಪ್ರತಿ ನಾವು ಓಡಾಡೋ ಜಾಗಕ್ಕ ಸಹಾಯ ಮಾಡಿದ್ರೆ ಅದು ರಿಟರ್ನ್ ನಮ್ಗೆ ಮಾತಾಡಲ್ಲ. ಸೊ ಮನುಷ್ಯರಿಗೆ ಏನನ್ನ ಮಾಡಿದ್ರೆ ಮನುಷ್ಯರು ನಮ್ಮ ಹತ್ರ ಮಾತಾಡ್ತಾರೆ, ಆ ಪ್ರೀತಿ ನಮ್ಗೆ ಕೊಡ್ತಾರೆ, ಅದು ಪ್ರೀತಿ ಆಗುತ್ತೆ. ಈ ಭೂಮಿದಲ್ಲಿ ಇರೋ ಗಂಟ ಮನುಷ್ಯರಿಗೆ ಸಪೋರ್ಟ್ ಮಾಡ್ಬೇಕು, ಮನುಷ್ಯರಿಗೆ ಮಾಡ್ಬೇಕಂತ ಈ ಒಂದು ಇವ್ರಿಗೆ ಮಾಡಿದ್ದೀನಿ ಅಂತ. ತುಂಬಾ ಜನ ಬಡವರಿದ್ದಾರೆ. ನನ್ಕ ಬೇಕಾಗಿರೋದೊಂದೇ ಒಂದು ಕರೆಕ್ಟ್ ಆಗಿರೋ ಸ್ಟೇಜ್ ನನ್ಗೆ ಏನಾನ ಸಿಕ್ಕಿದ್ರೆ ಇಂಥವ್ರಕ ತುಂಬಾ ಜನ ಎಲ್ಲೋ ಎಷ್ಟೆಷ್ಟೋ ಜನ ರೋಡ್ ಆಗಿದ್ದಾರೆ, ಎಷ್ಟೆಷ್ಟೋ ಜನ ಬಡವರಾಗಿದ್ದಾರೆ, ತುಂಬಾ ಜನ ಊಟ ಇಲ್ದಿರ ಹಂಗಂಗೆ ಸತ್ತೋಗ್ತಾ ಇದ್ದಾರೆ. ಅವ್ರೆಲ್ಲಾರ್ಗು ಒಂದು ಬಿಡುಗಡೆ ಆಗ್ಬೇಕು ಅಂತ ನನ್ನೊಂದು ವಿನಂತಿ. ನನ್ಕ ಒಂದು ಸ್ಟೇಜ್ ಸಿಗ್ಬೇಕು, ನಾನು ಗೆಲ್ಬೇಕು, ಪ್ರತಿ ಒಂದು ಬಡವ್ರಕ ನಾನಿದ್ದೀನಿ ಅಂತ ಮುಂದೆ ಬಂದು ಎಲ್ಲಾನು ಮಾಡ್ತೀನಿ. ಅದೆಲ್ಲ ನಿಮ್ ಕೈಯಾಗ ಐತೆ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಇಂಥವ್ರಕ ಇನ್ನೂ ಮಾಡ್ಬೇಕಂತ ನನ್ನ ಆಸೆ. Thank you so much. ಎಲ್ಲರಿಗೂ ಲವ್ you lots.